ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗೂ ಕಾಯುವುದಿಲ್ಲ. ಏಕೆಂದರೆ ಸಮಯವಾಗಲಿ ಅಥವಾ ಸಮುದ್ರದ ಅಲೆಗಳಾಗಲಿ ಕಾದರೆ ಅವು ಬದಲಾವಣೆಯ ಒಂದು ನಿರ್ದೇಶನವನ್ನು ಕೊಡಲಾಗುವುದಿಲ್ಲ. ಹಾಗೆಯೇ ಮಕ್ಕಳ ಬೆಳವಣಿಗೆಯಲ್ಲಿ ನಾವು ನೈಸರ್ಗಿಕವಾಗಿ ಬೆಳೆಸ್ತಕ್ಕಂಥ ವಿಧಾನಗಳನ್ನು ಮಕ್ಕಳಿಗೆ ಕಲಿಸಿದರೆ ಅವರು ಒಳ್ಳೆಯ ಪ್ರಜೆಗಳಾಗಿ ಮುಂದಿನ ದೇಶದ ಭವಿಷ್ಯವಾಗಿ ಬೆಳೆಯುತ್ತಾರೆ. ಅದನ್ನು ಬಿಟ್ಟುಬಿಟ್ಟು ನಾವು ಕೇವಲ ಗ್ಯಾಡ್ಜೆಟ್ಸ್ಗಳ ದಾಸರನ್ನಾಗಿ ಮಾಡಿ ಅವರಿಗೆ ಒಂದು ನಾಲ್ಕು ಗೋಡೆಯ ನಡುವೆ ಪಾಠಗಳನ್ನು ಮಾಡಿ ಮಾರ್ಕ್ಸ್ ಶೀಟ್ಗಳನ್ನು ಕೊಟ್ಟು ಗ್ರೇಡ್ಗಳ ಜೊತೆಗೆ ಬದುಕುವುದನ್ನು ಹೇಳಿಕೊಟ್ಟರೆ ಅವರು ಬದುಕುವುದಾದರೂ ಹೇಗೆ? ಅದರಿಂದ ಆಗ್ತಕ್ಕಂಥ ಬಹಳಷ್ಟು ತೊಂದರೆಗಳು ಹಾಗೂ ಅನಾಹುತಗಳು ಈಗ ನಮ್ಮ ಕಣ್ಣೆದುರಿಗೆ ಕಾಣಿಸುತ್ತಲಿದ್ದೇವೆ. ಆದ್ದರಿಂದ ಮಕ್ಕಳಿಗೆ ಆಟದಲ್ಲಿ ತೊಡಗಿಸಿ ಅವರ ಒಂದು ದೈಹಿಕ ಹಾಗೂ ಮಾನಸಿಕ ಮತ್ತು ವಿದ್ಯಾಭ್ಯಾಸವನ್ನು ಕಲಿಸಿದರೆ ಮಕ್ಕಳು ಒಳ್ಳೆಯ ಪ್ರಜೆಗಳಾಗಿ ಬೆಳೆಯುತ್ತಾರೆ. ಇಲ್ಲಿ ನೋಡಿ, ಎಷ್ಟು ನೈಸರ್ಗಿಕವಾಗಿ ಆಡಿ ಮಕ್ಕಳು ಕಲಿತಾ ಇದ್ದಾರೆ. ಮಕ್ಕಳು ಹೊಳೆಯಲ್ಲಿ ಈಜಾಡಿಬಿಟ್ಟು ಎತ್ತುಗಳ ಜೊತೆಗೆ ಹೇಗೆ ಬದುಕಬೇಕು, ನೈಸರ್ಗಿಕವಾಗಿ ನೀರು ಹಾಗೂ ಭೂಮಿ, ಗಾಳಿ ಇದರ ಜೊತೆಗೆ ಹೇಗೆ ಆಡಿ ಬೆಳೆಯಬೇಕು, ಕಲಿಯಬೇಕು ಎನ್ನುವುದನ್ನು ಹೇಳಿಕೊಟ್ಟರೆ ಅಥವಾ ಕಲಿತರೆ ಅವರು ಜೀವನದಲ್ಲಿ ಎಂಥ ಕಷ್ಟಕರವಾದ ಕೆಲಸಗಳನ್ನು ಮಾಡಬಹುದು.
ಆಡು.
ಅದನ್ನು ಬಿಟ್ಟುಬಿಟ್ಟು ಯಾವುದೇ ಒಂದು ಆಟದ ಸಾಮಾನಿಲ್ಲದೆ ಆಡ್ತಕ್ಕಂಥ ಕಲೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಟ್ರೈನ್ನಲ್ಲಿ ಮಕ್ಕಳು ಯಾವುದೇ ಆಟದ ಸಾಮಾನು ಆಡ್ತಕ್ಕಂಥ ಹಾಗೂ ಇರ್ತಕ್ಕಂಥ ಖುಷಿಯನ್ನು ನೋಡಿದರೆ ನಾವು ಎಷ್ಟೆಲ್ಲ ಉಪಕರಣಗಳನ್ನು ಕೊಟ್ಟು ಆಡಿಸಿದರೂ ಇಂಥ ಒಂದು ಸಂತೋಷ, ಇಂಥ ಒಂದು ಲವಲವಿಕೆ, ಇಂಥ ಒಂದು ಬೆಳವಣಿಗೆ ನಾವು ಕಾಣಲು ಸಾಧ್ಯವಿಲ್ಲ.
ಹಂಗೆ. ಹಂಗೆ.
ಮಕ್ಕಳಿಗೆ ಯಾವತ್ತು ನಾವು ಹೊರಗಡೆ ಆಡುವುದನ್ನು ಕಲಿಸಬೇಕು ಹಾಗೂ ಬೆಳೆಸಬೇಕು. ಅದರಿಂದ ಜೀವನದಲ್ಲಿ ಮಕ್ಕಳು ಎಂಥದೇ ಒಂದು ಸಂದರ್ಭವಾದರೂ ಅವರು ಜೀವಿಸಿ ಮುಂದೆ ಬರುತ್ತಾರೆ. ಒಂದು ಸಣ್ಣ ಕಥೆ ಇದೆ. ಒಬ್ಬ ಸ್ವಾಮೀಜಿ ತನ್ನ ಶಿಷ್ಯನ ಜೊತೆಗೆ ಅಡವಿಯಲ್ಲಿ ಹೋಗುತ್ತಲಿದ್ದನಂತೆ. ಆಗ ಒಬ್ಬ ಮನುಷ್ಯ ಬಂದು ಅವನಿಗೆ ಎಷ್ಟಾಗಿದೆ ಸಮಯ ಅಂತ ಕೇಳಿದರೆ ಸ್ವಾಮೀಜಿ 1 ಗಂಟೆ ಎಂದರಂತೆ. ಆಗ ಆ ಮನುಷ್ಯ ಒಂದು ದೊಡ್ಡ ಕೋಲಿನಿಂದ ತಲೆಗೆ ಹೊಡೆದನಂತೆ. ಈಗಿನ ಯುವ ಜನಾಂಗ ಆಗಿದ್ದರೆ ಆ ಹೊಡೆದಿರ್ತಕ್ಕಂಥ ವ್ಯಕ್ತಿಗೆ ಕೊಲೆ ಮಾಡ್ತಾ ಇದ್ದರು. ಆದರೆ ಆ ಸ್ವಾಮಿ ಹೇಳಿದರಂತೆ, ಈಗ 12 ಗಂಟೆ ಆಗಿಲ್ಲ.
कितने आपके पूरे बच्चे? कितने?